Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇವತ್ತಿನ ದಿವಸ ಏನು ನಮ್ಮ ಕುರುಡುಮಲೆ ಪಂಚಾಯತಿ ಎಲ್ಲ ನನ್ನ ಸದಸ್ಯರು ಮತ್ತು ಅಧ್ಯಕ್ಷರು ಒಟ್ಟುಗೂಡಿ, ಎಲ್ಲ ನಮ್ಮ jds ಮುಖಂಡ ಎಲ್ಲ ನಾಯಕರು ಒಟ್ಟುಗೂಡಿ ಈ ತಾಲೂಕು ಪ್ರವಾಸವನ್ನು ಏನು ಕೈಗೊಂಡಿದ್ದೀವಿ. ಇವತ್ತಿನ ದಿವಸ ಮುಳುವ ನಮ್ಮ ಕುರುಡುಮಲೆ ವಿನಾಯಕನ ದೇವಸ್ಥಾನ ಸನ್ನಿಧಿಯಲ್ಲಿ ಹೊಸ ಪಂಚಾಯಿತಿ ಶುಭಾರಂಭ ಮಾಡಲಿಕ್ಕೆ, ಶಂಕುಸ್ಥಾಪನೆ ಮಾಡಲಿಕ್ಕೆ ಸುಮಾರು ದಿವಸದ ಡೇಟ್ ಕೇಳ್ತಾಯಿದ್ರು. ಸುಮಾರು ಅರವತ್ತು ಲಕ್ಷ ರೂಪಾಯಿದಲ್ಲಿ ಏನು ಇದನ್ನು ಹೊಸ ನವೀಕರಣ ಮಾಡಿ ದೊಡ್ಡ ಮಟ್ಟದಲ್ಲಿ ಎರಡು ಫ್ಲೋರು ಏನು ಪಂಚಾಯತಿ ಬಿಲ್ಡಿಂಗ್ ಮಾಡಲಿಕ್ಕೆ ಏನು ವ್ಯವಸ್ಥೆನ ಮಾಡಿದ್ವಿ. ಅದಾದ ನಂತರ ಫಸ್ಟ್ ನಾನು ಬಂದಿದ್ದ ಕೂಡಲೇ ಲಾಸ್ಟು ವರ್ಷ ಕೂಡ ರಥ ಹೊಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ರಥ ಹೊಡ್ಲಿಕ್ಕೆ ಕೂಡ ದೇವಸ್ಥಾನ ಸುತ್ತಮುತ್ತ ಕಾಂಕ್ರೀಟನ್ನು ಇದು ಮಾಡಿ ಸಿ ಸಿ ರಸ್ತೆ ಮಾಡಿ ಅದು ಮೂವತ್ತು ಲಕ್ಷದಲ್ಲಿ ಅದನ್ನು ಸಂಪೂರ್ಣ ಮಾಡಿ ಅದನ್ನು ಒಂದು ಉದ್ಘಾಟನೆಗೆ ಇವತ್ತು ಇದು ಮಾಡಿದ್ವಿ. ಅದಾದ ನಂತರ ನಾನು ಬಂದಿದ್ದಾದಮೇಲೆ ದೇವಸ್ಥಾನ ಮಳೆ ಬಿದ್ದಾದಮೇಲೆ ಸೋರ್ತಾ ಇತ್ತು. ಇವತ್ತು ಕರ್ನಾಟಕ ರಾಜ್ಯದಲ್ಲೇ ಕುರುಡುಮಲೆ ದೇವಸ್ಥಾನ ಐತಿಹಾಸಿಕ ಪುರಾಣ ಪ್ರಸಿದ್ಧಿ ಇರ್ತಕ್ಕಂಥ ವಿನಾಯಕನ ದೇವಸ್ಥಾನ ಸೋರೋದ್ರಿಂದ ಸುಮಾರು ತೊಂಬತ್ತಾರು ಲಕ್ಷದಲ್ಲಿ ಅದನ್ನು ನವೀಕರಣ ಮಾಡಿ ಮೇಲೆಲ್ಲ ಕಾಂಕ್ರೀಟ್ ಹಾಕಿಸಿ, ಅದಾದಮೇಲೆ ಒಳಗಡೆ ಭಕ್ತಾದಿಗಳಿಗೆ ಕಷ್ಟ ಆಗ್ತಾ ಇತ್ತು, ಅಲ್ಲಿ ಎ ಸಿನ ಫಿಟ್ ಮಾಡಿಸಿ ಇವತ್ತು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಮ್ಮ KOLAR ಜಿಲ್ಲೆಯಲ್ಲಿ ಇವತ್ತು ಒಳಗಡೆ ಎ ಸಿನ ಅಳವಡಿಸಿ ಬಂದಿರ್ತಕ್ಕಂಥ ಭಕ್ತಾದಿಗಳಿಗೆ ಏನೋ ತೊಂದರೆ ಆಗಬಾರ್ದಂತ ಅದನ್ನು ಮಾಡಿ ಅದನ್ನು ಸಂಪೂರ್ಣಗೊಳಿಸಿ ಇವತ್ತು ಈ ಕಾರ್ಯಕ್ರಮನ ಶಂಕುಸ್ಥಾಪನೆಗೆ ನಾವೆಲ್ಲ ಬಂದಿದ್ದೀವಿ. ಆದಷ್ಟು ಬೇಗ ಆರು ತಿಂಗಳೊಳಗಡೆ ಪಂಚಾಯತಿ ಬಿಲ್ಡಿಂಗ್ ಕಟ್ಟಿ ಇದು ಉದ್ಘಾಟನೆಗೆ ಮತ್ತೆ ಬರ್ತೀವಿ ಅಂತ ಹೇಳ್ತಾ, ಸೊ ಮುಂದಿನ ಪಯಣವನ್ನು ಇವತ್ತು ರೋಡ್ ಇನಾಗ್ರೇಷನ್ ಕೂಡ ಮಾಡಿ ಇಲ್ಲಿಂದ ಹೋಗ್ತಾ ಇದ್ದೀವಿ. ಸೊ ಇವತ್ತು ಬಹುಶಃ ನನ್ನ ಒಂದು ಏನು ಕನಸಿಟ್ಕೊಂಡು ಕುರುಡುಮಲೆಗೆ ಬಂದಿದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಭಾರತ ದೇಶದ ಯಾವುದೇ ಶುಭಾರಂಭ ಬೇಕಾದ್ರೆ ಕುರುಡುಮಲೆಗೆ ಬರ್ತಾರೆ ಅಂತ ಭಕ್ತಾದಿಗಳಿಗೆ ಐದು ವರ್ಷದಲ್ಲಿ ಇನ್ನೂ ಐತಿಹಾಸಿಕ ಸ್ಥಳವನ್ನು ಮಾಡ್ಬೇಕಂತ ಕನಸನ್ನು ಏನು ಇಟ್ಕೊಂಡಿದ್ದೀವಿ, ಖಂಡಿತವಾಗ್ಲೂ ಆದಷ್ಟು ಬೇಗ ನೆರವೇರ್ಲಿಕ್ಕೆ, ಆ ನೆರವೇರ್ಲಿಕ್ಕೆ ಶತಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸಾವಿರಾರು ವರ್ಷಗಳ ಇತಿಹಾಸ ಇರೋದು. ಇವಾಗ ಇವಾಗ ಕಟ್ತಿರೋ ದೇವಸ್ಥಾನಗಳ ರಾಜಗೋಪುರ, ವಿಮಾನ ಗೋಪುರ ಎಲ್ಲ ಇದೆ. ಬಟ್ ಇದುವರೆಗೂ ಇಲ್ಲಿ ರಾಜಗೋಪುರ ವಿಮಾನ.
ನಾನು ಆ್ಯಕ್ಚುಲಿ ಆರ್ಕಿಟೆಕ್ಟ್ನ ಕೇಳ್ಪಟ್ಟೆ, ಇದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರೋದ್ರಿಂದ ಇದು ಮೇಲೆ ಗೋ ಗೋಪುರ ಕಟ್ಟಲಿಕ್ಕೆ ಬರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅದೇ ಅಮೌಂಟ್ ತೊಂಬತ್ತಾರು ಲಕ್ಷ ಅಮೌಂಟದಲ್ಲಿ ನವೀಕರಣ ಮಾಡಿ ಮುಂದೆ ಎಲ್ಲ ಒಳಗಡೆ ಎಲ್ಲ ಕ್ಲೀನ್ ಮಾಡಿಸಿ, ಬಂಡೆಲೆಲ್ಲ ಕ್ಲೀನ್ ಮಾಡಿಸಿ, ತುಂಬ ತುಂಬ ಅಧ್ವಾನ ಆಗಿತ್ತು, ಆ ಬಂಡೆಲ್ಲ ಕ್ಲೀನ್ ಮಾಡಿಸಿ ಬೇರೆ ಒಂದು ವ್ಯವಸ್ಥೆನ ಮಾಡ್ತಾ ಇದೀವಿ. ಬಹುಶಃ ಒಂದು ವರ್ಷದಲ್ಲಿ ಕುರುಡುಮಲೆ ಏನು ವಿನಾಯಕನ ದೇವಸ್ಥಾನ ಇದೆ, ಇಡೀ ದೊಡ್ಡ ಮಟ್ಟಕ್ಕೆ ಅದನ್ನು ಪ್ರಸಿದ್ಧ ಮಾಡಲಿಕ್ಕೆ, ಅದನ್ನು ತಯಾರು ಮಾಡಲಿಕ್ಕೆ ಅದು ನಾವು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಇದು ಗೋಪುರ ಬರಲ್ವಂತೆ, ಈ ಹಳೆಯ ಒಂದು ಸಾವಿರದ ಇನ್ನೂರು ಇರ್ತಕ್ಕಂಥ ವರ್ಷದ ದೇವಸ್ಥಾನಕ್ಕೆ ಗೋಪುರ ಕಟ್ಟಬಾರ್ದಂತೆ, ಅದು ವೆಯ್ಟು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಕಟ್ಟಬಾರ್ದಂತೆ, ಅದರಿಂದ ಪರ್ಮಿಷನ್ ಕೊಟ್ಟಿಲ್ಲ. ಬಹುಶಃ ಪರ್ಮಿಷನ್ ಕೊಟ್ಟರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಕಟ್ಟಿಸ್ತಾ ಇದ್ದೆ ನಾನು, ಕೊಟ್ಟಿಲ್ಲ ಅದನ್ನು. ಸೊ ಅದರಿಂದ ಸೊ ಬಹುಶಃ ನಮ್ಮ ನಮ್ಮ ನಮ್ಮೆಲ್ಲರೂ ನಿಮಗೆ ಗೊತ್ತಿರಬೇಕು, ನನ್ನನ್ನು ವಿಧಾನಸೌಧದಲ್ಲಿ ಇರ್ಬೋದು, ಬೆಳಗಾಮಲ್ಲಿ ಇರ್ಬೋದು, ಏನಂದ್ರೆ ಮುಳಬಾಗಿಲು ಅಂದ್ರೆ ಕುರುಡುಮಲೆ ಅಂತ ಕರೀತಾರೆ. ನಮಗೆ ಲ್ಯಾಂಡ್ ಮಾರ್ಕು, ನಮಗೆ ಗ್ರೇಡ್ ಮಾರ್ಕು, ನಮಗೆ ಟ್ರೇಡ್ ಮಾರ್ಕು ಮುಳಬಾಗಿಲು ಅಂತಂದ್ರೆ ನಮಗೆ ಕುರುಡುಮಲೆ.
ಏ ಊರಿಕೆ ఉండాయా?
ಓಕೆ, ಕುರುಡುಮಲೆ. ಸೊ ಅದರಿಂದ ಈ ಕುರುಡುಮಲೆ ಆ ಭಗವಂತನ ಇಚ್ಛೆಯಿಂದ ಯಾವುದೇ ಶುಭಾರಂಭ ಮಾಡಬೇಕಾದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಬಹುಶಃ ಆ ಭಗವಂತನ ಕೃಪೆಯಿಂದ ನಾವೆಲ್ಲ ಗೆದ್ದಿರೋದು, ನಾವೆಲ್ಲ ಇರೋದು. ಬಹುಶಃ ಈ ಮುಳಬಾಗಲ ಐತಿಹಾಸಿಕ ದೇವಸ್ಥಾನವನ್ನ ಭಾರತದಾದ್ಯಂತ ತಗೊಳ್ತಕ್ಕಂಥ ಕೊಂಡೊಯ್ತಕ್ಕಂಥ ಕೆಲಸವನ್ನ ಒಬ್ಬ ಶಾಸಕನ ನಾನು ಮಾಡ್ಲಿಕ್ಕೆ ಸಿದ್ಧವಿದ್ದೀನಿ.
ಆಮೇಲೆ ಸಿಂಗಲ್ ರೋಡ್ ಇದೆ ಸರ್, ಡೈಲಿ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ, ಅದಕ್ಕೆ ಡಬಲ್ ರೋಡ್ ಏನಾದರೂ ಮಾಡೋದು.
ಹಾ ಹ್ಮ್ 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 ಅದು ಹಂಡ್ರೆಡ್ ಪರ್ಸೆಂಟ್ ಡಬಲ್ ರೋಡ್ಗೆ ಪ್ರಪೋಸಲ್ ಕೊಟ್ಟಿದ್ದೀನಿ ಸರ್. ಏನು ಸರ್ಕಾರ ಏನು ಅನುದಾನ ತಕ್ಕಂಗೆ ನಿಮ್ಗೆ ಅನುಮತಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ವಿತಿನ್ ಒಂದು ವರ್ಷ ಒಳಗಡೆ ನೆಕ್ಸ್ಟ್ ಅದನ್ನು ಡಬಲ್ ರೋಡ್ ಮಾಡಿ ಅದಕ್ಕೆ ಲೈಟಿಂಗ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಸರ್. ಮಧ್ಯೆ ಲೈಟಿಂಗ್ ಆಗಲಿಕ್ಕೆ ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ. ಅಲ್ಲಿಂದ ಎಂಟ್ರೆನ್ಸಿಂದ ಅಪ್ ಟು ದೇವಸ್ಥಾನಕ್ಕೆ ಡಬಲ್ ರೋಡ್ ಮಾಡೋಕ್ಕೆ ಹಿಂದೆ ಇದೇ ವರ್ಷದಲ್ಲಿ ಮಾಡಿಕೊಡ್ಲಿಕ್ಕೆ ನಾನು ನನ್ನ ಪ್ಲಾನಲ್ಲಿ ಇದೆ ಸರ್. ದೊಡ್ಡ ಒಂದು ಚೌಲ್ಟ್ರಿ ಕೂಡ ಪ್ಲಾನಲ್ಲಿ ಇದೆ ಸರ್ ಅನುದಾನ ಮಾಡಲಿಕ್ಕೆ. ಅದೆಲ್ಲ ಮಾಡಿ ಇದೇ ಒಂದು ಒಂದು ಎರಡು ವರ್ಷದಲ್ಲಿ ಅದನ್ನು ಕೆಲಸ ಸಂಪೂರ್ಣ ಮಾಡ್ತೀನಿ ಸರ್.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.